3 ಗಂಟೆ 43 ನಿಮಿಷ ಕಾಲ್ ಬತ್ತುಂಡು. ಕಾಲ್ ಬತ್ತನ ಪಂಡೇರು, ಇರ್ನ ಸಿಂಡಿಕೇಟ್ ಬ್ಯಾಂಕ್ ಇಪ್ಪುನಾಗ ATM card ಮನ್ಪದರತ, ಆ ATM card block ಆತುಂಡು, ಅವು ರಿನ್ಯೂವಲ್ ಮನ್ಪೊಡ ಬೋಡ್ಚ.
ಅವು ಕಾಸು ಸಾಲದನೆ?
ಒಂತು ಸಾಲದ ಕಾಸು. ಐಟ್ ಒಂಜಿ 10,000 ಚಿಲ್ಲರೆ ಎಂಕ್ ಇಂಚ 300 ರೂಪಾಯಿ ತಿಂಗೊಳ್ದ ಬರ್ಪುಂಡು ವಿಧವಾ ವೇತನದ. ಐತ ಒಂಜಿ ಕಾಸು ಒಂಜಿ 8,000 10,000 ಇಪ್ಪು ಅಂಚನೆ. ಅವಳನ್ನು ಖರ್ಚು ಮಂತ್ ದೆತ್ತಿಜ್ಜಿ. ಬೊಕ್ಕ ಒಂಜಿ ತಿಂಗೊಳ್ದ ಅರಿತ ಒಂಜಿ 510 ರೂಪಾಯಿ ಬೂರುಂಡು ಎಂಕ್ ಐತ. ಅವಳ ಅಕೌಂಟ್ ಇತ್ತು. ಅವಳ ಬಾಡಿಗೆ ಕೊರಂತೆ 3 ತಿಂಗೊಳ್ದ ಬಾಡಿಗೆ ಅವಳೆಲ್ಲ ಅಂಚಿ ಪಂಡ ಮೂಲು ಬಂಜಿ ತಿನ್ಪುನ ಆತ್ ಸೂಕ್ಷ್ಮ ಖರ್ಚಿಡ್ ಏನ್ ಜೀವನ ಮಂತ್ ಈ ಜೋಕ್ಲಿನ ಸಾಂಕೊಡೆ ಅನ್ಪುನ ಉದ್ದೇಶ ಇಂದು ಮಂತೊಂದಿತ್ತು. ರಡ್ಡ್ ಸೆನ್ಸ್ ಜಾಗನ್ಲ ದೆತ್ತದು ಇಲ್ಲ ದೇವಸ್ಥಾನ ಮನ್ಪೊಲಿ ಅಂದೆ ದೀತಿನ ಕಾಸು ಇಪ್ಪಡನ್ ದೀದ್ ಬುಡ್ನ ಕಾಸು. ಪುರನ್ಕೆರೆ ಜ್ಯೂಸ್ ಅಂಗಡಿ ಬೇಲೆ ಮಂತೊಂದು ಇಪ್ಪುನ. ಅರ ತೀರ್ದನೆ ಇನ್ನಿತ್ತನಲ ಅಕ್ಲೆ ವಿಷಯ ಗೊತ್ತಿಜ್ಜಿದ ಆಯ್ತು. ಆತನ ಎಂಚ ಆಯ್ನಮ್ಮ ಅಂದ್ ಬುಲ್ತೊಂದುಲ್ಲೆರ್. ಎಂಚಮ್ಮ ನಮ್ಮ ಬದುಕುನೆ ನಮ್ಮಲ ಸೈಕೊಂದು ಇಂಚ ಮಂತ್ ಬುಲ್ತೊಂದಿದ್ದೇರೆ. ನಂಗೆ ಇಲ್ಲಲೈತೆ ಬದುಕಲೈತಿ ದಾಯಿ ಎಂಕ್ಲೆಗ್ ವಾನಿಟ್ಟು ನಮ್ಮ ಬದುಕುಡು. ನಂಗೆ ಅಪ್ಪ ಇದ್ದೇನೆ ದಾಯಿ ಅಮ್ಮ ನೋಡಿತ್ತೀರ. ಅರ್ಜಿ ಪಾಡ್ದಿತ್ತುಂಡು. ಅರ್ಜಿ ಪಾಡ್ ನಾವು ಆಮೇಲೆ ಶಾಸಕರೆಲ್ಲ ಅರ್ಜಿ ಪಾಡಿ, ಪಂಚಾಯತ್ ಕುವೆಟ್ಟು ಪಂಚಾಯತ್ ಐಕ್ಲ ಅರ್ಜಿ ಪಾಡ್ದು ಆಂಡ್ ಪೂರ ದಾಯ್ತಂದ್ಲ ಇಂದಾತುಜಿ. 4 ವರ್ಷ ಕರೀಂಡ ಅರ್ಜಿ ಕೊರ್ತುಲ. ಎಂಕ್ಲೆ ಏರ್ಲ ಒಂಜಿ ತುಂಬ ಫಿರಂದೆ ಹೆಲ್ಪ್ ಅನ್ಪುನಕ್ಲಂಡ ಏರ್ಲ ಇಜ್ಜಂದ ಅದು ಇಲ್ಲಲ್ಲ ಬಾರಿ ಬಂಗ ಎಂಕ್ಲ ಪರಿಸ್ಥಿತಿ. ಎನ್ನ ಸಂಗಾಡಿ ಒರ್ತಿ ಪೋಲಿಯೋದ ನೆಟ್ಟಿ ಜತ್ತದು ಆಲು ಹುಷಾರಿ ನರ್ಕ ಬರಂದುಲ್ಲ. ಅವು ಕಾಸುಡು ಬರ್ಲ ಅಪ್ಪಲಂಚನೆ ಕುಲ್ನಾಳು ಬೇಲೆ ಅನ್ಪೆರೆ ಅಪ್ಪುಜಿ. ಮೆಗ್ಗಿ ಒರಿ ಬೇಲೆ ಮಂತದು ಅಕ್ಲೆ ಜೀವನ ಅಕ್ಲ ಅಕ್ಕಲ ಬಂಗದ ಉಲ್ಲೇರು. ಅಂಡ ಈ ತರ ಎನ್ನಂಚಿನ ಅಕ್ಲೆ ಒಂಜಿ ಇಲ್ಲು ಬದುಕಿಜ್ಜಿ, ಒಂಜಿ ಕಂಡನಿಜ್ಜಿ, ಈ ಒಂಜಿ ಪೊಂಜ ಬಿಂದ ಈ ಜೋಕ್ಲೆನ್ ಸಾಂಕುಡನೆ ಏತ್ ಕಷ್ಟ ಉಂಡುದು ತೆರಿನಕ್ಲೆ ಮಾತ್ರ ಅರ್ಥ ಆವತ್ತಂದೆ ಗೊತ್ತಿಜ್ಜಿ, ಬಾಕಿ ಗೊತ್ತಾಪುಜಿ ಸರ್ ಏರೆಗ್. ಎಂಕ್ಲೆ ಒಂಜಿ ಇಲ್ಲುಗ್ಲ ಅರ್ಜಿ ಇಲ್ಲು ದಾಯ ಗೊತ್ತುಂಡು.
ಮೋಸ, ಕೆಲವೊಂದು ನಂಬಿಕೆಗಳು, ಆ ನಂಬಿಕೆಗಳಿಂದಲೇ ಮೋಸ ಹೋಗುವಂಥದ್ದು. ಒಂದು ಕರೆ ಬರುತ್ತೆ, ನಾನು ಗುರುವಾಯನಕೆರೆಯ ಕೆನರಾ ಬ್ಯಾಂಕಿನಿಂದ ಕರೆ ಮಾಡ್ತಿದ್ದೇನೆಮ್ಮ, ನಿಮ್ಮ ಅಕೌಂಟ್ ಇದ್ದೇನೋ ಪ್ರಾಬ್ಲಮ್ ಆಗಿದೆ, ಒಂದು OTP ಬಂದಿದೆ ನೋಡಿ, ಅದನ್ನು ಇಮಿಡಿಯೇಟ್ಲಿ ಸೆಂಡ್ ಮಾಡಿ ಅಂತ. ಯಾವುದೋ ಒಂದು ಟೆನ್ಷನ್ ಇದ್ದಂತಹ ಗುರುವಾಯನಕೆರೆಯ ಮಹಿಳೆಯೊಬ್ಬರು 67,000 ರೂಪಾಯಿಯನ್ನು ಕಳೆದುಕೊಂಡಿದ್ದಾರೆ. 67,000 ರೂಪಾಯಿಯನ್ನ ಕಳೆದುಕೊಂಡಿರೋದು ದೊಡ್ಡದಲ್ಲ, ಅದರ ಜೊತೆಗೆ ಬಾಡಿಗೆ ಮನೆಯಲ್ಲಿದ್ದೇನೆ, ಗಂಡ ತೀರಿ 4 ವರ್ಷ ಆಯ್ತು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ಕೊಡಬೇಕು, ಜೊತೆಗೊಂದು 2 ಸೆನ್ಸ್ ಆದ್ರೂ ಜಾಗ ಮಾಡಬೇಕು ಅನ್ನುವಂತಹ ಕಾರಣಕ್ಕಾಗಿ ಇಟ್ಟುಕೊಂಡಿರುವಂತಹ ಇನ್ನೊಂದು ಬ್ಯಾಂಕಿನ ಸಾಲದ ಹಣವನ್ನ ತನ್ನ ಅಕೌಂಟ್ಗೆ ಹಾಕಿಕೊಂಡು ಇದ್ರು. ಬಾಡಿಗೆ ಕಟ್ಟಿರ್ಲಿಲ್ಲ, ಅದೇ ಹಣದಲ್ಲಿ ಬಾಡಿಗೆ ಕಟ್ಟಬೇಕು ಅಂತ ಇದ್ರು. ಬಾಡಿಗೆ ಕಟ್ಟಲಿಕ್ಕೆ ಮುಂದಾಗುವಂತಹ ಕ್ಷಣವೇ 67,000 ರೂಪಾಯಿಯನ್ನ ದೋಚಿದ್ದಾರೆ. ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಹಂತಕ್ಕೆ ಅವ್ರು ಬಂದಿದ್ದಾರೆ. ನಮ್ ಜೊತೆಗಿದ್ದಾರೆ ವಸಂತಿ ಅವರು. ನಮಸ್ತೆ ಅಮ್ಮ, ದಾಯ್ತ ಅಂಡ್ ನಿಮ್ಮ ನೀರಿನ ಅಕೌಂಟ್ ಇತ್ತಿನ ಕಾಸು ಎಂಚ ಪೋಯಿನೆಂಚ?
ಪಂಡ 20ನೇ ತಾರೀಕುದಾನಿ ಎಂಕ್ ಕಾಂಡೆ ಬ್ಯಾಂಕ್ ಮೀಟಿಂಗ್ ಇತ್ತುಂಡು. ಮೀಟಿಂಗ್ ಪೋದು ಬತ್ತದು ಮುಲ್ಪ ಇಲ್ಲಡೆ ಬತ್ತದು ನನ ಬ್ಯಾಂಕ್ದ ಬಾಡಿಗೆ ಪೂರ ಕೇನೊಂದುಲ್ಲೆರ್ ಅನ್ನದು ಮಧ್ಯಾಹ್ನದ ಬೊಕ್ಕ ಬ್ಯಾಂಕ್ಗ್ ಪೋಪೆ ಅಂದ್ ಯಾನ್ ಅಕೌಂಟ್ ದೆತ್ತುದು ಮೂಲು ದೀಡ್ನಗ ಒಂಜಿ ಕಾಲ್ ಬತ್ತಿತ್ತು ನಿಂಕ್. 3 ಗಂಟೆ 43 ನಿಮಿಷ ಕಾಲ್ ಬತ್ತುಂಡು. ಕಾಲ್ ಬತ್ತನ ಪಂಡೇರು, ಇರ್ನ ಸಿಂಡಿಕೇಟ್ ಬ್ಯಾಂಕ್ ಇಪ್ಪುನಾಗ ATM card ಮನ್ಪಾದರತ, ಆ ATM card block ಆತುಂಡು, ಅವು ರಿನ್ಯೂವಲ್ ಮನ್ಪೊಡ ಬೋಡ್ಚ ಇಪ್ಪಡ ಬೋಡ ಬೋಡ್ಚ ಅಂದ್. ಐಕ್ ಯಾನ್ ಪಂಡೆ, ಎಂಕ್ ATM card ಅಗತ್ಯನ ಇಜ್ಜಿ, ಅವು ಬ್ಲಾಕ್ ಇಪ್ಪಡ ಅಂಚನೆ ಅಂದ್ ಪಂಡೇನ್. ಅವು ರಿನ್ಯೂವಲ್ ಮನ್ಪುಕ ಮೇಡಮ್, ಇತ್ತೆ ATM card ಅಗತ್ಯ ಉಂಡತ ಪಂಡೇರು. ಪಂಡದನಗ ಬೊಕ ಇರ್ನ ಅಕೌಂಟ್ ಏತ್ ರಡ್ಡ್ ಅಕೌಂಟ್ ಉಂಡತ ಇರ್ ಕೆನರಾ ಬ್ಯಾಂಕ್, ಯಾನ್ ಮ್ಯಾನೇಜರ್ ಪಾತೆರ್ನ ಕೆನರಾ ಬ್ಯಾಂಕ್ ಅಂದ್ ಪಂಡೇರು. ರಡ್ಡ್ ಅಕೌಂಟ್ ಕಾಸು ಇತ್ತಿನ ಅಕೌಂಟ್ ನಂಬರ್ ಪಂಡಿಜೆರ್, ಕಾಸು ಇಜ್ಜಂದಿನ ಅಕೌಂಟ್ ನಂಬರ್ ಪೂರ ಪಂಡೇರ್ ಎಂಡ ಓಪನ್. ಅವು ರಿನ್ಯೂವಲ್ ಮನ್ಪುಕ ನೇರ್ದು ರಿನ್ಯೂವಲ್ ಮನ್ಪೆರ್ ಆಪುಂಡು, ಇಜ್ಜಂಡ ಅಕೌಂಟ್ ಬ್ಲಾಕ್ ಆಪುಂಡು ಪಂಡೇರು. ಸಾಧಾರಣ ಇರೆಗ್ ಒಂಜಿ ಮೆಸೇಜ್ ಪಾಡ್ಪೆ ಇಂದು ಒಲ್ತು ಪಾತೆರ್ನ, ಯಾನ್ ಗುರುವಾಯನಕೆರೆ ಕೆನರಾ ಬ್ಯಾಂಕ್ ದ ಮ್ಯಾನೇಜರೇ ಪಾತೆರ್ನ, ಬೇತೆ ಏರ್ಲತ್ತು ಏರ ಮೋಸ ಮನ್ಪುನಕ್ಲತ್ತು ಪಂಡೇರ್ ಅತನ. ಐಕ್ ಗುರುವಾಯನಕೆರೆ ಎಂಕ್ಲು ಬರೊಂದುಲ್ಲತ ಸರ್, ಆತ್ ನೆಟ್ಟ್ ಎಲ್ಲ ಇನ್ನು ಬತ್ತುಂಡ ನೆದ್ದಿನ ಯಾನ್ ಇತ್ತ ಕೂಡ್ಲೆ ಬರ್ಪೆ ಪಣ್ಣ. ಐಕ್ ಬೊಡ್ಚಿ ಬೊಡ್ಚಿ ಬರೋಡುಂದಿಜ್ಜಿ, ಈರೊಂಜಿ ಮೆಸೇಜ್ ಪಂಡರ್ನಾಂಡ್ ನಂಬರ್ ಪಾಡ್ಪೆ, ಅವ್ರು ರಿನ್ಯೂವಲ್ ಮನ್ಪುಕ ಅಕೌಂಟ್ ಪಂಡೇರ್ ಅತನ.
ಓ ಭಾಷೆಡ್ ಬಾತಿರಿ?
ಕನ್ನಡ ಭಾಷೆಡ್ ಪಾತೆರ್.
ಮುಲ್ತ ಮ್ಯಾನೇಜರ್ ಓ ಭಾಷೆಡ್ ಬಾತಿರು?
ಆರ್ ಕನ್ನಡ ಪಾತೆರ್ಪೆರ್, ಕೆಲವಾರು ಹಿಂದಿ, ಎಂಕ್ಲು ಪೂರ Kannada Tulu ಇಂಚ ಪಾತೆರ್ಪಾರೆಡ.
Tulu ಬಾತಿರು?
Tulu ಪಾತೆರ್ಪ.
ತುಳುಟು ಪಾತೆರ್ದು ಗೊತ್ತಾತು?
Tulu ಜನ ಎಂದ ಹೆಚ್ಚು ಪೋಂಡ ಆರ್ ಕನ್ನಡನೇ ಪಾತೆರ್ನೇನೆ ದಲ ಅಗತ್ಯ ದಾಲೆ ನಮ್ಮ ಅಕೌಂಟ್ ಬೋಡ ಬೊಡ್ಚಿ ಅಂತ ಇರ್ತು ಇಂದು ಮನ್ಪುನೆ ಮಾತ್ರ ಅತೆ.
ಇತ್ತೆ ಇರೆಗ್ ದಾದ ಬತ್ತಂಡ ಅಪಗ ನಂಬರ್ ಮಿನಿ ಬತ್ತಂಡ?
ನಂಬರ್ ಬತ್ತಿಜಿ. ನಮ್ಮ ಮಗಳಿನ ಅಕೌಂಟ್ ದ ದುಡ್ಡು 9,999 ಕಟ್ಟಾನೆ ಇಂಜಿ ಮೆಸೇಜ್ ಬತ್ತು ನಿಂಕ್. ಅದನ್ನ ಇಟ್ಟು ಇಂದು ರಿನ್ಯೂವಲ್ ಮನ್ಪೆರಂದು OTP number ಒಂಜಿ ಕೇಂಡೇರು. ಅಕೌಂಟ್ ರಿನ್ಯೂವಲ್ ಗುರುವಾಯನಕೆರೆ 5 ಸರ್ತಿ ಕೇನಲ, 5 ಸರ್ತಿಲ ಪನ್ನೆ ಯಾನ್ ಗುರುವಾಯನಕೆರೆ ಕೆನರಾ ಬ್ಯಾಂಕ್ ದ ಮ್ಯಾನೇಜರ್ ಬೇತೆ ಎಲ್ಲ ಪಾತೆರ ನಿಕ್ಲೆ ಆತ್ ವಿಶ್ವಾಸ ಇದ್ದೆ ನಮಿತ್ ಮೂಲು ಬರೊಂದುಲ್ಲರತ ಬ್ಯಾಂಕ್ ಅಂದ್ ಪಂಡೇರ ತನಗ.
ಐಕೆ ನಂಬರ್ ಕೊರಿ, ನಂಬರ್ ಕೊರ್ದು ಎನ್ನ ಅಕೌಂಟ್ದ ದುಡ್ಡು 57,000 ರೂಪಾಯಿ ಕಟ್ಟಾಯಿನ ಎಂಕ್ ಗೊತ್ತಾತುಜಿ. ಇಂದು ಈ ದುಡ್ಡು ಕಟ್ಟಾನಾಗ ಒಂಜಿ ಮೆಸೇಜ್ ಬತ್ತುಂಡು, 9,999 ಕಟ್ಟಾನ ಮೆಸೇಜ್ ಹತ್ತು ನನದು ಕೂಡ್ಲೆ ಕಾಲ್ ಬತ್ತುಂಡು ಎಂಕ್ ಮಿತ್ತುರ್ದೊಂಜಿ. ಮೇಡಮ್ ಈರ್ನ ATM card ಏರ್ಲ ಕೇಂಡೇರಾ, ಕೇಂಡದು ರಿನ್ಯೂವಲ್ ಮನ್ಪೆರ್ಂದ್ ಏರ್ಲ ಕೇಂಡೇರಾ, ಅವು ಸುಳ್ಳು ಮೇಡಮ್, ಅವು ಪೂರ ಡೋಂಗಿ ಕಲ್ವೆ ಕಲ್ವೆನೆ ಅವು, ಈರ್ ಕೂಡ್ಲೆ 1930ಗ್ ಕಾಲ್ ಮನ್ಪುಲೇಂದು. ಕಾಲ್ ಮನ್ಪುನಾಗ ಕಾಲ್ ಪೋಯಿಜಿ, ಸೀದಾ ಬ್ಯಾಂಕ್ ಬಲ್ತೇನು. ಬ್ಯಾಂಕ್ ಬಲ್ತೇನೆ ವಿಷಯ ಇಂಚ ಇಂಚ ವಿಷಯ ಪನ್ನಾಗ ಇಜ್ಜಿ ಎಂಕ್ಲ ಕಾಲ್ ವಾ ಕಾರಣ ಕಾಲ್ ಮಂತಿಜೆರ್ ಅಂಡೇರು. ಬೊಕ ಕೂಡ್ಲೆ ಕಂಪ್ಲೇಂಟ್ ಕೊರ್ಲೆ ಅಂಡೇರು. ಕಂಪ್ಲೇಂಟ್ ಕೊರಿ ಅಲ್ತ್ ಕಂಪ್ಲೇಂಟ್ ಕೊರಿಯೆರ್ ಪೋಯೆ Belthangady ಸ್ಟೇಷನ್. ಕಂಪ್ಲೇಂಟ್ ಪೂರ ಬರೆದೆತ್ತಂತ ಬಸ್ ಒಂಜಿ ರಿಸಿಪ್ಟ್ ಕೊರ್ತಿದ್ರು, ಐನ್ ಪೂರ ಬ್ಯಾಂಕ್ ಕೊರಿ ಎಂಕ್ಲ ಮನದಾನಿ ಬತ್ತದು ಅಲ್ಪ ಪೂರ ಬರೆಯಂತು ದೆತ್ತೊಂದೇರ್ ಐಟ್ ಕಂಪ್ಲೇಂಟ್. ಬೊಕ್ಕ ಈ 1930ಗ್ ಸೈಬರ್ ಕ್ರೈಮ್ ಕಾಲ್ ಮಂತೆ ಮನದ ಕಾಲ್ ಮನ್ಪುನಾಗ ಡೀಟೇಲ್ಸ್ ಪೂರ ಕಡಪುಡ್ಲೆ ಪಂಡೇರು. ಫೋನ್ ಫೋನ್ ನಂಬರ್ ಕೊರ್ಪ ಎಂಕ್ಲ ಡೀಟೇಲ್ಸ್ ಪೂರ ಕಡಪುಡ್ಲೆ ಮೇಡಮ್ ಪಂಡೇರ್ ಅದು ಕನ್ನಡಡ್. ಐನ್ ಪೂರ ಫೋಟೋ ವಾಟ್ಸಪ್ ದ ನಂಬರ್ ಪಾಡ್ಯೆರ್, ನಂಬರ್ ಕಡಪುಡಿಯ ಕಡಪುಡ್ದನಗ ಡೀಟೇಲ್ಸ್ ಪನ್ಪೆರ್ದು ವಾಪಸ್ ಆತ್ ನೆಟ್ ಉಂಡು. ಪಿರ ಇತ್ತುಕು ದಾಲ ಇಂಚಿನ ಆತಂದು ಗೊತ್ತುಜಿ ದುಡ್ಡು.
ಇತ್ತೆ ಈರ್ ಪಂಡಿನಿ ಅಕ್ಲು ಪಂಡಿನಿ ಕಾಸು ಇಜ್ಜನ್ನ ಅಕೌಂಟ್, ಈರ್ನ ಅಕೌಂಟ್ ಹುಡ್ದು
ಕಾಸು ದಾಲ ಪಂಡಿಜೆರ್.
ಅಕ್ಲ ಅಂಚದಲ ಪಂಡಿಜೆರ್.
ಪಂಡಿಜೆರ್.
ಇತ್ತೆ ಅವು ಕಟ್ಟಾಯಿನ ಈರ್ನ ಅಕೌಂಟ್ ಇತ್ತಿನ ಅಕೌಂಟ್ ಹುಡ್ದು ಕಟ್ಟಾಂಡ್.
ಪೂರ ಜೀರೋ ಬ್ಯಾಲೆನ್ಸ್ ಆತುಂಡು ಐಟ್. ಪೋದು ಅಲ್ಪ ಪೂರ ಚೆಕ್ ಕೂಡ್ಲೆ ಬ್ಯಾಂಕ್ ಬಲ್ತೇನೆ ಗಾಡಿ ಮಂತ್ ಕೆನರಾ ಬ್ಯಾಂಕ್ ಪೋದು ತೂನಾಗ ಅಲ್ಪ ಚೆಕ್ ಬಂದ್ರೆ ದಾಲ ಇಜ್ಜಿ ಮೇಡಮ್, ಜೀರೋ ಬ್ಯಾಲೆನ್ಸ್ ಆತನ ಬಂಡೀರ್.
ಅಪ್ಪಗನೆ ಕಟ್ಟಾಂಡ್.
ಅಪ್ಪಗನೆ ಕಟ್ಟಾತನ ಕಾಸು.
ಅಪ್ಪಗನೆ ಕಟ್ಟಾತನ.
ಕೂಡ್ಲೆ ಕೇಸ್ ಮನ್ಪುಲೆ ಅಂಡೀರ್.
ಒಟ್ಟು ಏತ್ ಅಮೌಂಟ್?
ಒಟ್ಟಿಗೆ 67,000 ಅಲ್ಪ 67,000 ಆತುಂಡು. ಏಳು.
ಈ ಮಗಾಲೇನ ದುಡ್ಡು ಬಂಡರ ಅವು ಇಟ್ಟಿತ್ತಂದ್ರೆ?
ಅವು ಅಲ್ಲ ಜಾಯಿಂಟ್ ಫೋಟೋ ಇತ್ತನೆ, ಜಾಯಿಂಟ್ ಅಕೌಂಟ್ ಇತ್ತನೆ.
ಅವು ನಿಕಲ ಒಂಜಿ?
ಒಂಜಿ ಅಕೌಂಟ್ ಅಂಚ ದಿತ್ತಿನ. ಆಯನಲ ಅಕೌಂಟ್ ಆಯನ ಮಾತ್ರ ದಿಪ್ಪೆರ ಆತು ಜತ್ ದಿಪ್ಪೆರ ಆತು ಅಂಚ. ಆಯನಲ ಸ್ಕಾಲರ್ಶಿಪ್ ದ ಬತ್ತನ ದುಡ್ಡು ಅಂಚನೆ. ನನ್ನ ಜೋ 10 ರೂಪಾಯಿ ನಂಗೆ ಬೆಂದು ಒಕ್ಕಲು ದೀಡ್ಯಾರ ಕಾರಣ ಸಾಧ್ಯ ಇಜ್ಜಿ. ಪಂಡ ಅಕೌಂಟ್ ಬತ್ತನ ದುಡ್ಡು ಅಂಚನೆ ಪಡಂದು ಯಾನ್ ಬುಡ್ದು ಇತ್ತನ ಕಾಸು. ಅವಳ ಬಾಡಿಗೆ ಕೊರಂತೆ ಮೂಜಿ ತಿಂಗೊಳ್ದ ಬಾಡಿಗೆ ಅವಳೆಲ್ಲ ಅಂಚಿ. ಪಂಡ ಮೂಲು ಬಂಜಿ ತಿನ್ಪುನ ಆತ್ ಸೂಕ್ಷ್ಮ ಖರ್ಚಿಡಿ ಜೀವನ ಮಂತ್ ಈ ಜೋಕ್ಲಿನ ಸಾಂಕೊಡೆ ಅನ್ಪುನ ಉದ್ದೇಶ ಇಂದು ಮಂತೊಂದಿತ್ತಿನ.
ಅವು ಕಾಸು ಸಾಲದನೆ?
ಒಂತು ಸಾಲದ ಕಾಸು ಐಟ್ ಒಂಜಿ 10,000 ಚಿಲ್ಲರೆ ಎಂಕ್ ಇಂಚ 300 ರೂಪಾಯಿ ತಿಂಗೊಳ್ದ ಬರ್ಪುಂಡು ವಿಧವಾ ವೇತನದ. ಐತ ಒಂಜಿ ಕಾಸು ಒಂಜಿ 8,000 10,000 ಇಪ್ಪು ಅಂಚನೆ. ಅವಳನ್ನು ಖರ್ಚು ಮಂತ್ ದೆತ್ತಿಜ್ಜಿ. ಬೊಕ್ಕ ಒಂಜಿ ತಿಂಗೊಳ್ದ ಅರಿತ ಒಂಜಿ 510 ರೂಪಾಯಿ ಬೂರುಂಡು ಎಂಕ್ ಐತ ಅವಳ ಅಕೌಂಟ್ ಇತ್ತಿನ.
ಆ ಕಾಸು ದಾದೆಕ್ ಅಂದ್ ದೆತ್ತು ದೀದಿತ್ತಾರೆ?
ಯಾನ್ ಪಂಡ ಒಂಜಿ ಒಂಜಿ ಒಂತೆ ದುಡ್ಡು ಆಂಡ ಒಂಜಿ ಲಕ್ಷನ ಒಂಜಿ ಚಿಲ್ಲರೆ ಆಂಡ ಪಂಡ ಬಾಡಿಗೆ ರೂಮ್ ಇತ್ತದ, ಬಾಡಿಗೆ ವರ್ಷಗ್ ಈತ್ ಬಾಡಿಗೆ ಪೋಪುಂಡು ಎಂಕ್ ಪಂಡದ ಉದ್ದೇಶಗ್ ಅಂಚ ಒಂಜಿ ಲಕ್ಷ ಚಿಲ್ಲರೆ ಕಾಸು ಆಂಡ ಒಲ್ಲ ರಡ್ಡ್ ಸೆನ್ಸ್ ಜಾಗಂಡ್ಲ ದೆತ್ತದು ಇಲ್ಲದ ದೇವಸ್ಥಾನ ಮನ್ಪೊಲಿ ಅಂದ್ ದೀತಿನ ಕಾಸು ಇಪ್ಪಡಂದ್ ದೀದ್ ಬುಡ್ನ ಕಾಸು.
ಬಾಕಿದ ಯಾರಿಗ ಬೋರ್ಡ್ನೆಲ್ಲ ಸಾಲ ಮಂತ್ ಬೆಂದತ್ ಯಾನ್ ಗುರನ್ಕೆರೆ ಜ್ಯೂಸ್ ಅಂಗಡಿ ಬೇಲೆ ಮಂತೊಂದು ಇಪ್ಪುನ. ಅವೇ ಕಾಸುಡು ಯಾನ್ ಟರ್ನರ್ ಅನ್ನು ತಿರ್ಗಂದು ಇಪ್ಪುನೆ.
ಇತೇರೆ ಬೇಲೆ?
ಬೇಲವೇ ಅಂಗಡಿ ಬೇಲೆ. ಯಾನ್ ಮುರಂತುಕು ಮಾತ್ರ ಬೇಲೆ ಪೋಪುಜಿ. ವಿಷಯ ಇಂಚ ಇಂಚ ವಿಷಯ ಪಂಡೇರು, ಟೆನ್ಷನ್ ಮನ್ಪೊಡ್ಚಿ ಪಂಡೇರ ತನಗ. ಕಾಸು ತಿಕ್ಕು, ಕಾಸು ತಿಕ್ಕೊಡು ಪಂಡುದು ಯಾನ್ ಕೊರಗಜ್ಜ ಒಂಜಿ ಅಗೆಲು ಕೊರ್ಪೆ ಪಂತೆ. ಐನಡೆಟ್ ಮಾರಿಗುಡೆ ಬಜಿಲ್ ಪೂಜೆ ಒಂಚ ಪೂಜೆ ಮನ್ಪವೆ ಪಂತೆ. ಬೊಕ್ಕ ಒಂಜಿ ಕಲ್ಲು ಪಣಲ್ದ ಬೈಲಾಗ ಒಂಜಿ ಅಗೆಲು ಕೊರ್ಪೆ ಪಂತೆ. ಎಂಕ್ ತಿಕ್ಕುಂದಾಂಡ ಕಾಸು ಅಂಡ ಆಯ್ ದೆತ್ತನಾಗೆ ಬರ್ಕತಾಯರ ಮಂತ್ರ ಬಳ್ಳಿ ಇತ್ತಿನೆಡ.
ಐತಮ್ಮ, ಆಯೆ ಪಾತೆರ್ನಾಗ ನಮ್ಮ ಮಕ್ಳು ಪಾತೆರ್ಲೆಕ್ಕನೇ ತೋಜೊಂದಿತ್ತು.
ಆಯೆ ಕನ್ನಡ ಪಾತೆರ ನಮ್ಮ ಪಾತೆರ ಲೆಕ್ಕನೆ ಇತ್ತು ಸಾಧಾರಣ. ಹೆಚ್ಚಿನ ಒಂಜಿ ಬ್ಯಾಂಗ್ಳೂರು ಕುಡ್ಲ ಇಂಚ ಮುಟ್ಟದೆ. ಕೇನ್ನಾಗ ಬ್ಯಾಂಗ್ಳೂರ್ ಕಾಲ್ ರಿಸೀವ್ ಮನ್ಪೆ ಕಾಲ್ ಮನ್ಪುನಾಗ. ಕೋಡೆಯನ್ ಬುಕ್ಕೊಂಜಿ ಮೊಬೈಲ್ ಮೊಬೈಲ್ ಕಾಲ್ ರಿಸೀವ್ ಮನ್ಪುನ ಪಾತೇರಿ, "ಹಲೋ ಮೇಡಮ್, ನಮಸ್ತೆ, ಹೇಳಿ." ಈ ನಾನು ಇದು Bank Manager ಮಾತಾಡೋದು ಅನ್ಪೆ ಕೇನ್ನಾಗ. ಐಕ್ ಎಲ್ಲಿ ಬ್ಯಾಂಕ್, ಯಾವ ಬ್ಯಾಂಕ್? ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಮಾತಾಡೋದು. ಎಲ್ಲಿ ಆಯ್ತು ಸರ್ ಅಂದ್ ಕೇಂಡೆ. ಜಾಸ್ತಿ ಪಾತೆರ ಪೋತುಜೇನು ಅಂದ್ರ. ಐಕ್ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಮಾತಾಡೋದು, ನಿಮ್ಮ ಹತ್ರ ATM card ಇದೆಯಾ, ಅಕೌಂಟ್ ಇದೆಯಾ ಅಂದ್ ಇತ್ತೆ ಕೇಂಡೆ. ಆಡೆ ಕಾಲ್ ಕಟ್ ಮಂತ್ ಬಿಡಿ.
ಇತ್ತೆ ಇರ್ನ ಖಂಡನಿ ತೀರ್ದು ಏತ್ ಸಮಯ?
4 ವರ್ಷ ಕಂಡು. ಆರೆಗ್ ಕಿಡ್ನಿ ಲಿವರ್ ಸಮಸ್ಯೆ ಹಿಡ್ದು ತೀರ್ನೆ. ಹುಷಾರಿದ್ದಂದೆ ಒಂಜಿ ರಡ್ಡ್ ಮೂಜಿ ತಿಂಗಳು ಆಸ್ಪತ್ರೆ, ಕುಡ್ಲ ಆಸ್ಪತ್ರೆ ಡಯಾಲಿಸಿಸ್ ಇತ್ತೆರ್. ಐಡ್ದು ಬುಕ್ಕ ಚೂರು ಇಂಪ್ರ ಡಯಾಲಿಸಿಸ್ ಆವೊಂದಿತ್ತುಂಡು. ಅವಳ ಕಾಸು ಇಜ್ಜಂದೆ ನರಕ ಬತ್ತದ ಏರೇರ ದಮ್ಮ ದಕ್ಕ ಪಾಡ್ದು ಯಾನ್ ಉಪವಾಸ ಇಲ್ಲ ಬುಡ್ದು ಆರೆನ ಬದುಕದ ಇಪ್ಪಾಡು ಇಲ್ಲದಲ್ಲ ಕುಳ್ಳೊಂದು ಇಪ್ಪಾಡಂದು ಪ್ರಯತ್ನ ಪಟ್ಟೆ. ಲಾಸ್ಟಿಗೆ ಒಂಜಿ ವರ್ಷ ಒಂಜಿ ತಿಂಗಳು ಇಂಪ್ರಾದ್ ಇತ್ತೆರ್. ಒಂಜಿ ದಿನ ಬಯ್ಯಡ್ ಬಾತ್ರೂಮ್ ಎಲ್ಲ ಪೋಯಿನ ಟಾಯ್ಲೆಟ್ ಬೂರ್ನರ್ದಕ್ಕ ಆರೆಗ್ ಒಂಜಿ ಸೈಡ್ ಬರಂದೆ ಆತ್ ಮೂಜಿ ದಿನ ಇತ್ತೆರ್.
ಆರ್ ಬೋಯ್ ಬುಕ್ಕ ಎಂಚ ಬದುಕು?
ಬದುಕು ಪಂಡ ಎಂಕ್ ದಾಯ್ತ ಪಂಡ ಒಡೆನಾಲ ಶಾಲೆರ್ದ್ ಚೂರು ಟೀಚರ್ಸ್ ನಕ್ಲು ಚೂರು ಸಹಾಯ ಮಂತೇರ್, ಸುಮಾರು ಮಸ್ತ್ ಸಹಾಯ ಮಂತೆರ್. ಎಂಚಿನ ಇತ್ತಿನ ಎಂಕ್ಲೆಡ ಕೇನ್ಲೆ, ಈರ್ನ ಜೋಕ್ಲೆನ ಮಾತ್ರ ಎಡ್ಡೆಡ್ ಸಾಂಕ್ಲೆ, ಈರ್ನ ಧೈರ್ಯ ಮಂತುದು ಈರ್ ಇಪ್ಪುಲೆ, ದಾಲ ಒಂದು ಈರೆಗ್ ತೊಂದರೆ ದೇವೆರುಲ್ಲೆರ್ ನಡ್ತು ಅಕ್ಲು ಇನಿ ಮುಟ್ಲ ಎಂಕ್ ಆಶೀರ್ವಾದ ಮಂತೊಂದು ಇಂದಂತ ಇತ್ತೆರ್. ಬೊಕ ರೇಷನ್ ತ ಅರಿ ಚೂರು ಇಂಚ ಬತ್ತಿನ ಪೂರ ಉಂದು ಅಂತುದು ಬೇಲೆಗ್ ಬೇಲೆ ಇತ್ತಿನ ಬೇಲೆಗ್ ಪೋಪೆ, ಡೈಲಿ ಬೇಲೆಗ್ ಪೋಪೆ ಯಾನ್.
ಇತ್ತೆ ಜೋಕುಲು ದಾದ ಅನ್ಪುಂಡು?
ಜೋಕುಲು ಪಂಡ ನಮಗೆ ಆರು ತೀರ್ನಾಗ ಆಯೆ ಐದನೇ ಕ್ಲಾಸ್ ಇತ್ತೆ. ಆಲ್ ಬಾಲೆ ಎಲ್ಯ ಮಗಲ್ ಪೊಣ್ಣು, ಆಲ್ ಮೂಜಿನ ಕ್ಲಾಸ್ ಇತ್ತೆರ್. ಅಕ್ಲೆಗ್ ಒವ್ಲ ವಿಷಯನೇ ಗೊತ್ತಿಜ್ಜಂಡ್ ಶಾಲೆ ಬುಡ್ದನ. ನನ್ನ ಅಪ್ಪನಿಗೆ ಎಂತ ಆಯ್ತು ಒಂಜಿ ಬಾಕಿದ ಬುಲ್ತುನ ಅಂತಂದೆ ಆರು ತೀರ್ದನೆ ಇನ್ನಿತ್ತನಲ್ಲ ಅಕ್ಲೆ ವಿಷಯ ಗೊತ್ತಿಜ್ಜಿದ್ದು ಆಯ್ತು ಆತನ ಎಂಚ ಆಯ್ನಮ್ಮ ಅನ್ನೋದು ಬುಲ್ತೊಂದುಲ್ಲೆರ್. ಎಂಚಮ್ಮ ನಮ್ಮ ಬದುಕುನೆ ನಮ್ಮಲ ಸೈಕೊಂದು ಇಂಚ ಮಂತು ಬುಲ್ತೊಂದಿತ್ತೆರ್. ನಂಗೆ ಇಲ್ಲಲೇ ಬದುಕಲೇ ದಾಯಿ ಎಂಕ್ಲೆಗ್ ಆಗುದು ವಾನಿಟ್ಟು ನಮ್ಮ ಬದುಕುಡು ನಂಗೆ ಒಂಜಿ ಅಪ್ಪ ಇದ್ದೇನೆ ದಾಯಿ ಅಮ್ಮ ನೋಡುತ್ತೀರ. ಇಲ್ಲಗೆಲ್ಲ ಅರ್ಜಿ ಪಾಡ್ದಿತ್ತುಂಡು. ಅರ್ಜಿ ಪಾಡ್ನ ಆಮೇಲೆ ಶಾಸಕರೆಲ್ಲ ಅರ್ಜಿ ಪಾಡಿ ಪಂಚಾಯತ್ ಕುವೆಟ್ಟು ಪಂಚಾಯತ್ ಐಕ್ಲ ಅರ್ಜಿ ಪಾಡ್ದು ಆಂಡ್ ಪೂರ ದಾಯ್ತಂದ್ಲ ಇಂದಾತುಜಿ. 4 ವರ್ಷ ಕರೀಂಡ ಅರ್ಜಿ ಕೊರ್ದುಲ. ಎಂಕ್ಲೆ ಏರ್ಲ ಒಂಜಿ ದುಂಬು ಪಿರಂದೆ ಹೆಲ್ಪ್ ಅನ್ಪುನಕ್ಲಂಡ ಏರ್ಲ ಇಜ್ಜಂದ ಅದು ಗೊತ್ತುಂಡು.
ಇಲ್ಲಲ್ಲ ಬಾರಿ ಬಂಗ ಎಂಕ್ಲ ಪರಿಸ್ಥಿತಿ. ಎನ್ನ ಸಂಗಡಿ ಒರ್ತಿ ಪೋಲಿಯೋದ ನೆಟ್ಟ್ ಜತ್ತುದು ಆಲು ಹುಷಾರಿ ನರ್ಕ ಬರೊಂದುಲ್ಲ. ಅವು ಕಾಸುಡು ಬರ್ಲ. ಅಪ್ಪಲ ಅಂಚನೆ ಕುಲ್ನಾಲ್ ಬೇಲೆ ಅನ್ಪೆರೆ ಆಪುಜಿ. ಮೆಗ್ಗಿ ಒರಿ ಬೇಲೆ ಮಂತುದು ಅಕ್ಲೆನ ಜೀವನ ಅಕ್ಲ ಅಕ್ಲ ಬಂಗದ ಉಲ್ಲೆರ್.
ಇತ್ತೆ ಜ್ಯೂಸ್ ಅಂಗಡಿ ಬೇಲೆ?
ಆಂಜನೇಯ ಗುರುವಾಯನಕೆರೆ ಆಂಜನೇಯ ಜ್ಯೂಸ್ ಅಂಗಡಿ ಯಾನ್ 9 ವರ್ಷ ಆಂಡ್ ಬೇಲೆ ಮಂತೊಂದುಲ್ಲೆ. ಒಂಜೇ ದಿಕ್ಕಡ್ ಕಾಯಂ ಬೇಲೆ ಮಂತೊಂದುಲ್ಲೆ. ಪಂಡ ಆರು ಎನ್ನ ಕಂಡನಿ ಹುಷಾರಿಜ್ಜ ಆರು ಜ್ಯೂಸ್ ಅಂಗಡಿದ ಬಾಸ್ ಬತ್ತುದು ಮೂಲು ಒಂಜಿ 5,000 ದುಡ್ಡು ಕೊರ್ತು ಮರ್ದ್ ಲೆತೊಂದು ಪೋಲೆ ಕೂಡ್ಲೆ, ಇಂಚ ಇಂಚಿತ ಆವಂದ್ ಕಷ್ಟ ಉಂದು ಆರು ಕುಡ್ಲ ಆಸ್ಪತ್ರೆ ಆರು ಕಡಪುಡ್ನೆ. ಬೊಕ್ಕ ಸಾಲದ ಟೀಚರ್ಸ್ ನಕುಲು ಒಂತೆ ಕಾಸು ಕೊರಿಯೆರ್. ಅಂಚ ಅಂಚ ಮರ್ದ್ ಮಂತ್ ಹುಷಾರಿ ಆವಡ್ ಬರ್ಲೆ ಇರ್. ಐರ್ದ್ ಬೊಕ್ಕ ಆರ್ ತೀರ್ನಾರ್ ಬತ್ತುದಲ ಎಂಕ್ ಆರ್ ಒಂಜಿ ಕಾಸು ಪೂರ ಕೊರ್ದು ಇಂಚಿನ ಬೋಡಾಂಡ ಎಂಕ್ಲೆಡ ಕೇನ್ಲೆ, ಎಂಕ್ಲ ಏಪಲ ಸಹಾಯ ಉಲ್ಲ ನಿಕ್ಲೆಗ್. ಆಂಡ ಜೋಕ್ಲೆನ ಎಡ್ಡೆ ಸಾಂಕ್, ಜೋಕ್ಲು ದೇವೆರ್ ಲೆಕ್ಕ, ಜೋಕ್ಲು ಇರೆಗ್ ದಾಲ ತೊಂದರೆ ಅಂದ್ ಇಂಚ ಅಂಚ ಹುಷಾರ್.
ಜೋಕ್ಲು ಓದ್ನೆಟ್ ಪೂರ?
ಓದುನೈಟ್ ಎಲ್ಯಲ್ ಹುಷಾರುಲ್ಲಾಲ್, ಕಲ್ಪುನೈಟ್ ಹುಷಾರುಲ್ಲಾಲ್. ಇಂಬೆ ಏಳನೇ ಕ್ಲಾಸ್ ಚೂರು ಡಲ್ ಇತ್ತೆ. ಪಂಡ ಲಾಕ್ ಡೌನ್ ಕೊರೋನಾ ಇಪ್ಪುನಗ ಆ ಟೈಮ್ ಚೂರು ವಿದ್ಯಾಭ್ಯಾಸ ಚೂರಿಂದ ಆತಿತ್ತಿನ. ಇತ್ತೆ ಪತ್ತನೇರ್ದಕ್ಕೂ ಚೂರು ಇಂಪ್ರೂವ್ ಆತಿ, ಕಲ್ತೊಂದುಲ್ಲೆ.
ಇತ್ತೆ ಎಂಚ ಎಂಚ ಬದುಕು ಎಂಚ? ಈರ್ ತಿಂಗಳ್ಡ್ ಏತ್ ಬೆನ್ಪರ್?
ತಿಂಗಳು ಪಂಡ ಎಂಕ್ ಸ್ಯಾಲ್ರಿ ಕಮ್ಮಿ ಇತ್ತುಂಡು, 300 ರೂಪಾಯಿ ಲೆಕ್ಕ ಕೊರ್ತುಂಡು. ಐದು ಬೊಕ್ಕ ಎಂಕ್ ಖರ್ಚಿಗೆ ಯಾವುಜಿ ಪಂಡುದು ಇತ್ತೆ 400 ರೂಪಾಯಿದ ಲೆಕ್ಕ ಖರ್ಚು, ದಿನ ಮಜೂರಿ 400 ಲೆಕ್ಕ ಕೊರೊಂದುಲ್ಲೆರ್. ಅಂಡ ಇಟ್ಟು ಅಡ್ಜಸ್ಟ್ ಮಂತುದು ಅಲ್ಪ ದಾಡ ಅಡ್ಜಸ್ಟ್ ಮಂತ್ ಸೂಕ್ಷ್ಮ ಖರ್ಚು ಮಂತುದು ಜೀವನ ಇಂದಂತೊಂದುಲ್ಲೆ.
ಇತ್ತೆ ಇಂಚ ಮಲ್ಪುನಕ್ಲೆ ದಾದ ಪನ್ಪರ್? ಈ ಇಂಚ ಪೂರ ಒಂಜಿ ಕಷ್ಟೊಡು ಇಪ್ಪುನಕ್ಲೆ, ಇಂಚ ಬಂಗದ ಇಪ್ಪುನಕ್ಲೆಗ್ ದಾದ ಪನ್ಪರ್?
ಪಂಡ ಅವು ನಮ್ಮ ಲೆಕ್ಕ ಇತ್ತಿನಕ್ಲೆ ತೂದು ಇಂಚ ಆಪುನಂದ್ ತೋಜುಂಡು ಸರ್. ಇಜ್ಜಂಡ ನಮ್ಮ ಈ ತರ ಆಯೆರೆ ಇಜ್ಜಾನೆ. ಪಂಡ ಎನ್ನ ಲೆಕ್ಕ ಇತ್ತಿನಕ್ಲೆ ಇಂಚ ಏರು ವಾ ಪೊಣ್ಣಕ್ಲೆ ಪರಿಸ್ಥಿತಿ ಬರಿಯರೆ ಬಲ್ಲಿ. ಜೀವನ ಪನ್ಪುನ ಏತ್ ಕಷ್ಟ ಈರ್ ಏರೆಗ್ಲ ಅನುಭವ ಉಂಡು. ಒಂಜಿ ಜೀವನ ಬದುಕೊಡಂಡ ಈ ರಡ್ಡ್ ಜೋಕ್ಲೆನ್ ಸಾಂಕೊಡಂಡ ಏತ್ ಕಷ್ಟ ಉಂಡು ಮಾತೆರ್ಲಾ ಗೊತ್ತಿಪ್ಪುಂಜಿ. ಅಂಡ ಈ ತರ ಎನ್ನಂಚಿನಕ್ಲೆ ಒಂಜಿ ಇಲ್ಲ್ ಬದುಕಿಜ್ಜಿ, ಒಂಜಿ ಕಂಡನಿ ಇಜ್ಜಿ, ಈ ಒಂಜಿ ಪೊಂಜೊವೆಂದ್ ಈ ಜೋಕ್ಲೆನ್ ಸಾಂಕೊಡಂಡ ಏತ್ ಕಷ್ಟ ಉಂಡು ತೆರಿನಕ್ಲೆ ಮಾತ್ರ ಅರ್ಥ ಆವತ್ತಂದೆ ಗೊತ್ತಿಜ್ಜಿ, ಬಾಕಿ ಗೊತ್ತಾಪುಜಿ ಸರ್ ಏರೆಗ್. ಎಂಕ್ಲೆ ಒಂಜಿ ಇಲ್ಲುಗ್ಲಾ ಇಲ್ಲ್ ದಾಯ ಗೊತ್ತುಂಡು. ಎಂಕ್ ದಾಯ್ತ ನೀ ತೆತ್ತರೆಗೆ ಕಾಸು ತಿಗ ಯಾನ್ ದಾಲ ಇಜ್ಜನೆ ಏರ್ಲ ಹುಷಾರಿದ್ದಂಗ್ಲ ಕೊರ್ತುಲ್ಲ ಎಂಕ್ ಬೇಜಾರಿಜ್ಜೆನ್ ತೋಜುಂಡು. ಅಕ್ಲೆಲ್ಲ ಒಂಜಿ ಆಶೀರ್ವಾದ ತಿಕ್ಕುನ ದೇವರಿಗೆ ಒಂಜಿ ಬೆಚ್ಚಿದ್ ತೋಜುಂಡು ಎಂಕ್. ಅಂಡ ಈ ತರ ಒಂದು ಯಾನ್ ಕಣ ಮನಟ್ಲು ಗೆನಿತ್ ಇಜ್ಜಾಂದ್ರ.
ಈ OTP ಅವಂದು ಪೂರ ನಂಬರ್ ಕೊರ್ರ ಬಲ್ಲಿ ಇಂದ್ ದುಂಬು ಪೂರ ಪಣೊಂದಿತ್ತೆರ್.
ಪನೊಂದಿತ್ತೆರ್ ಸರ್, ಬರೊಂದಿತ್ತು. ಯಾನ್ಲ ಅನಿ ಬೊಲ್ಪು ಜೋಕ್ಲೆಡೊರ ಪನೊಂದಿಲ್ಲ, ಎಲ್ಲಿಯಾದ್ರು ಕಾಲ್ ಬಂದ್ರೆ ಒಲಾಂಡ ಕಾಲ್ ಬತ್ತುಂಡ ಏ OTP courier ಬಲ್ಲಿ, ಮೆಸೇಜ್ ದಿಪ್ಪೆರಲ್ಲಿ ಬಾರ್ನ ಯಾನೇ ಬುದ್ಧಿ ಪನೊಂದು. ಎಂಕ್ ಆ ಟೈಮುಗೆ ಎಂಕ್ ದಾಯ್ತ ತಾರೆ ಕೆಟ್ಟಿಂದು ಗೊತ್ತಿಜ್ಜಿ ಸರ್. ಪನೊಂದೇ ಉಲ್ಲೆರ್, ಮೊಬೈಲ್ ಲ ಬರೊಂದುಂಡು, ಟಿವಿ ಡ್ಲ ಪೂರ ಪೇಪರ್ ಲ ಬರೊಂದುಂಡು. ಆ ಟೈಮುಗನೆ ಎಂಕ್ ದುಡ್ಡು ಪೋತುಂದು ತರೆಟ್ ಯೋಚನೆ ಇನಿಕ್ಲ ಇಜ್ಜಿ ಮಾತ್ರ.
ಮಾಂತೆಲ್ಲ ಪನ್ನಗ ಶಾಕ್ ಆಪುಂಡು. ಎಂಕ್ ಆ ದುಡ್ಡು ಪೋತುಂಡು ತರೆಟ್ ಗ್ಯಾನ ಲೆಕ್ಕ ಆತುಂಡು. ಆಯ್ತು ವಿಷಯ ಅಂದ್ ಗೊತ್ತಿಜ್ಜಿ.
ಇತ್ತೀರ್ ಎಂಕ್ಲು ಬನ್ನಾಗ ಅಭಯ ಹಾಸ್ಪಿಟ್ಲ್ ಪೋದಿತ್ತಾರೆ ದೈ.
ಹಾಸ್ಪಿಟಲ್ ಎಂಕ್ ಪಂಡ ಅಮ್ರದಿಗ್ ಚೂರು ಹುಷಾರಿದ್ದಂದು ಇತ್ತು ಎಂಕ್. ದೈತ ಪಂಡ ಮುರಣಿ ಸ್ಟಾರ್ಟಿಂಗ್ ಒಂಚೂರು ಬಂಜಿ ಇದು ಟೆನ್ಷನ್, ಇದು ದುಡ್ಡು ಪೋಯಿನ ಟೆನ್ಷನ್ ಅಂದ್ ಟೆಸ್ಟ್ ಪೂರ ಮನ್ಪುನಾಗ ಡಾಕ್ಟರ್ ಪಂಡೇರು, ಇರೆ ಟೆನ್ಷನ್ ಮಂತೊಂದಾರು, ಅಂಚ ಇರೆ ಪ್ರಾಬ್ಲಮ್ ದಾರಿ ಆರೋಗ್ಯ ಪೂರ ಕರೆಕ್ಟ್ ಉಂಡು, ಇರ್ನ ಟೆನ್ಷನ್ ಪೋಯರೆ ಟೆನ್ಷನ್ ಮಂತೊಂದು ಬರ ಅಷ್ಟು.
ನನ ಮಿತ್ ಒಂಜಿ ಇರೆನ ಈರ್ ಇಂಚ ಬುಲ್ತೊಂದುಲ್ಲರ್, ಇರ್ನ ಒಂಜಿ ಪರಿಸ್ಥಿತಿ ಎಂಕ್ಲೆಗ್ಲ ಅರ್ಥ ಆಪುಂಡು. ಬೊಕ ಎಂಕ್ಲ ಅವೇ ಕಾರಣ ಗಿಡ ಬತ್ತಿನಿ. ಏರೆಗ್ ಒವೇ ಸಂದರ್ಭಡು ಇಂಚ ಫೋನ್ ಬತ್ತಂಡ ಕೊರ್ರ ಬಲ್ಲಿ ಅನು ಇರ್ನ ಮೂಲಕನೇ ಒಂಜಿ ಪನ್ಲೆ.
ಕೊರಡೆ ಬಳ್ಳಿಂದೇ ಯಾನ್ ಪನೊಂದಿತ್ತೆ. ಆಂಡ ಆ ಪೊರ್ತುಡು ಆ ಜನ ಕಾಲ್ ಮನ್ಪುನ ಎಂಕ್ ದಾಯ್ತ ಆನದೇ ಗೊತ್ತಿಜ್ಜಿ. ತರೆಟ್ ಯೋಚನೆ ಇದ್ದೆ ಲೆಕ್ಕ ಆತು ಪೋತುಂಡು. ಪಂಡ ಅಕ್ಲ ಐನೇನ್ ಸರ್ತಿ ಪನ್ನಲ ಯಾನ್ ಗುರುವಾಯನಕೆರೆ ಬ್ಯಾಂಕ್ ದ ಮ್ಯಾನೇಜರ್ ಅಂದೇ ಪಂಡುದು ಎಂಡ ಪಾತೆರ್ನೆ. ಯಾನ್ ಆನಿ ಪಂಡ ದೆಕ್ ದುಂಬೊರ ಕಾಲ್ ಬತ್ತಿತ್ತು ನಿಂಕ್, ಗುರುವಾಯನಕೆರೆ ಬ್ಯಾಂಕ್ ದಗ್ಲ ಕಾಲ್ ಬತ್ತಿತ್ತುಂಡು. ಪಂಡ ಇರ್ನ ಅಕೌಂಟ್ ಒಂಜಿ ಬ್ಲಾಕ್ ಆತುಂಡು ಮೇಡಮ್ ಪಂಡದು ಅಕ್ಲ ಸತ್ಯ ಪಂಡೆರ್. ಅವೇ ಪಾತೆರಂದು ಯಾನ್ ಇನಿ ಮುಟ್ಟ ನಂಬುದು. ಯಾನ್ ಬ್ಯಾಂಕ್ ಪೋತು ಕೇನ್ನಾಗ ಅಕ್ಲು ಎಂಕ್ಲೆ ವಾ ಕಾರಣ ಕಾಲ್ ಮಂತಿಜ್ಜಿ ಪಂಡೆರ್ ಐಟ್.
ಸಾಲ ಮಲ್ತದ್ ಒಟ್ಟು ಮಲ್ತಿನಂಚಿಂತ 40,000.
40,000 ಚಿಲ್ಲರೆ ಇತ್ತುಂಡು, 40,000. ಬೊಕ ಇಂದೆನ ಉಳಿತಾಯ ಒಂದು ವಿಧವೇತನದ ಒಂಜಿ ಏನ್ ಮನ್ನೋದು, ರೇಷನ್ ದ ಇನ್ನದು, ಬೊಕ ಗೃಹಲಕ್ಷ್ಮಿದ ಒಂಜಿ ದುಡ್ಡು ಚೂರು ಉಂಡು. ಒಟ್ಟಿಗೆ 57,000 ರೂಪಾಯಿ 57,083 ರೂಪಾಯಿ ಇತ್ತು ನೈಟ್. ಐಟ್ ಪೂರ ಜೀರೋ ಬ್ಯಾಲೆನ್ಸ್ ಮಂತಾತನಿತ್ತು.
ಪೂರ ಝೀರೋ.
ಜೀರೋ. ಬೊಕ ಮಗಳನ ಕಾಸು, ಸ್ಕಾಲರ್ಶಿಪ್ ದ ಕಾಸುಲ 12,000 ಚಿಲ್ಲರೆಡ್ 9,999 ರೂಪಾಯಿ ಕಟ್ಟಾತಿದ್ವಿ.
ಬಹಳ ಆಘಾತಕಾರಿ ಸುದ್ದಿ. ನಾವು ಇಲ್ಲಿಗೆ ಬಂದಿರೋದು OTP ಇದೆ, OTP ಕೊಟ್ಟಿದ್ದಾರೆ, ಕೊಟ್ಟು ಇವ್ರದ್ದು ಹಣ ಹೋಗಿದೆ ಅಂತ. ಇಲ್ಲಿ ಬಂದ ನಂತರ ನಮಗೆ ಈ ಮನೆಯ ನೈಜತೆ ಗೊತ್ತಾಗ್ತಾ ಇದೆ. ಬೇರೆ ಒಂದು ರೂಪಾಯಿ ಇವ್ರ ಹತ್ರ ಇಲ್ಲ. ಇವ್ರ ಹತ್ರ ಇದ್ದಂತಹ 67,000 ರೂಪಾಯಿಯನ್ನ ಯಾವನೋ ಒಬ್ಬ ಧೂರ್ತ, ಯಾವನೋ ಒಬ್ಬ ಕಳ್ಳ ದೋಚಿಯಾಗಿದೆ. ಇಡೀ ಬದುಕು ಕತ್ತಲೆಯಲ್ಲಿದೆ ಅನ್ನುವಂಥ ರೀತಿಯಲ್ಲಿ ಫೀಲ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಾಡಿಗೆ ಕಟ್ಟದೆ 3 ತಿಂಗಳು, ಮತ್ತೊಂದು ಕಡೆ ಮತ್ತೊಂದು ಬ್ಯಾಂಕಿನಲ್ಲಿ ಮಾಡಿರುವಂತಹ 40,000 ರೂಪಾಯಿ ಸಾಲದ ಮೊತ್ತವನ್ನ ತನ್ನ ಅಕೌಂಟ್ನಲ್ಲಿ ಭದ್ರವಾಗಿಟ್ಟುಕೊಂಡಿದ್ರು. ಎಲ್ಲಿಯಾದ್ರೂ ಒಂದು 2 ಸೆನ್ಸ್ ದೂರದ ಹಳ್ಳಿಯಲ್ಲಾದ್ರೂ ಪರವಾಗಿಲ್ಲ, 2 ಸೆನ್ಸ್ ಇದ್ರೆ ಮತ್ತೇನಾದ್ರೂ ಮಾಡಿ ಒಂದು ಜೋಪಡಿ ತರ ಕಟ್ಕೊಳ್ಳುವ ಅನ್ನುವಂತಹ ಆಲೋಚನೆಯಲ್ಲಿ ಒಬ್ಬ ಹುಡುಗ ಒಬ್ಳು ಹುಡುಗಿಯನ್ನ ಸಾಕ್ತಾ ಇದ್ದಾರೆ. ಗಂಡ ತೀರ್ಕೊಂಡು 4 ವರ್ಷ ಆಯ್ತು. ಇಬ್ರು ಮಕ್ಕಳನ್ನ ಒಬ್ಬಂಟಿಯಾಗಿ ಸಾಕ್ತಾ ಇರುವಂತ ಗಟ್ಟಿಗೆ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ.
ಇವರ ಕಣ್ಣೀರಿಗೆ ಆತನಿಗೆ ಆ ಶಾಪ ತಟ್ಟೇ ತಟ್ಟತದೆ, ತಟ್ಟಬೇಕು. ಅದರ ಜೊತೆಗೆ ಈ ವರದಿಯನ್ನ ಕೊಂಚ ಬದಲಾವಣೆ, ಮೋಸ ಹೋಗಿದ್ದಾರೆ ಅನ್ನುವಂಥದ್ರ ಜೊತೆಗೆ ಈ ಮನೆಗೆ ನಾವು ನೀವು ಕೂಡ ನೆರವಾಗೋಣ. ಇವರ ಕಣ್ಣೀರು ಒರೆಸುವಂತಹ ಕಾರ್ಯವನ್ನ ನಾವು ನೀವು ಕೂಡ ಒಂದು ಸಾಥ್ ಕೊಟ್ಟು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಮಾಡೋಣ. ಇವರು ಇರುವಂತಹದ್ದು ಗುರುವಾಯನಕೆರೆಯ ಶಕ್ತಿನಗರದ ರಸ್ತೆಯಲ್ಲಿ, ಆ ಪುಟ್ಟುಗೆರೆ ದಾಟಿ ಸ್ವಲ್ಪ ಮುಂದೆ ಬಂದಾಗ ಒಂದು ಬಾಡಿಗೆ ಮನೆಯಲ್ಲಿದ್ದಾರೆ. ಇವರ ಅಕೌಂಟ್ ನಂಬರ್ ಸ್ಟೋರಿಯಲ್ಲಿ ಕೆಳಭಾಗದಲ್ಲಿ ಬರ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಸಹಾಯ ಹಸ್ತ ಚಾಚಬಹುದು. ಕಾರಣ ಇಷ್ಟೇ, ಆಕೆಯ ನೋವು, ಆಕೆಯ ಇಬ್ಬರು ಮಕ್ಕಳ ಭವಿಷ್ಯ. 67,000 ಹೋಗಿದೆ. ಅದರಲ್ಲಿ ಅದೆಷ್ಟೋ ಕನಸುಗಳನ್ನು ಕಂಡಿದ್ರೆ ಎಲ್ಲವೂ ಕೂಡ ನುಚ್ಚು ನೂರಾಗಿದೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಸಹಾಯ ಹಸ್ತ ಚಾಚ್ತೀರಿ ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ನಾವು ಈ ವರದಿಯ ಕೊನೆಯಲ್ಲಿ ಅವರ ಒಂದು ಅಕೌಂಟ್ ನಂಬರ್, ಅಂದ್ರೆ ಕೆಳಭಾಗದಲ್ಲಿ ಅಕೌಂಟ್ ನಂಬರ್ ಹಾಕಿದ್ದೀವಿ, ಅದಕ್ಕೆ ತಾವು ಸಹಾಯ ಹಸ್ತ ಚಾಚಬಹುದು. ಕಾರಣ ಇಷ್ಟೇ, ನಾವು ಆರಂಭದಲ್ಲಿ ಈ ವರದಿ ಮಾಡ್ಲಿಕ್ಕೆ ಬಂದದ್ದು OTP ಇಂದಾಗಿ 67,000 ರೂಪಾಯಿ ಕಳ್ಕೊಂಡ್ರು ಅಂತ. 67,000 ರೂಪಾಯಿ ಕಳ್ಕೊಂಡ ನಂತರದ ಅವರ ಬದುಕು ಹೇಗಿದೆ, ಆ 67,000 ರೂಪಾಯಿ ಯಾವುದು, ಹೇಗೆ, ಎಲ್ಲವೂ ಕೂಡ ಅವರು ಕಣ್ಣೀರು ಹಾಕ್ತಾ ಹೇಳಿದ್ರು. ಇದನ್ನು ಕೇಳಿದಾಗ ಸುದ್ದಿ ಈ ಹಿಂದೆ ಹಲವಾರು ವರದಿಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಸಾಥನ್ನ ಎಲ್ಲರೂ ಕೂಡ ನೀಡಿದ್ದೀರಿ. ಅದನ್ನ ಅಂತಹದೊಂದು ಸಾಥನ್ನ ಬಯಸ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, Guruvayanakere.